ಹಳೇದು japeshwara ಕ್ಷೇತ್ರ ಅಂತ ಇದಕ್ಕೆ ಹೆಸರು. ಎಲ್ಲ ಪಾಳು ಬಿದ್ದೋಗಿತ್ತು.
ಸಿಟಿಯಲ್ಲಿ ಇದ್ದವರಿಗೆ ಇಂತಹ ಒಂದು ಪ್ರಕೃತಿ ಸಿಗೋದು ಇದು ಮೊಟ್ಟ ಮೊದಲನೇದು. ಮತ್ತೆ ಮತ್ತೆ ತಂದಿಟ್ರು, ಅದನ್ನು ಮತ್ತೊಂದು ಸರಿ ಕಳುವಾಗೋಯ್ತು. ಆಮೇಲೆ ಅದನ್ನ ಒಂದು ಸ್ತಂಭ ಕಲ್ಲಿನಲ್ಲಿ ಕೆತ್ತಿದ್ದಾರೆ, ನೀವೀಗ ನೋಡ್ಬೋದು.
कस्मै नमांसि देवाः कुर्वन्ति दयाप्रधानाय। इह भुवने कः शोच्यः सत्यपि विभवेन यो दाता। कस्य वशे प्राणिगणः सत्यप्रियभाषिणो विनीतस्य। क्व स्थातव्यं न्याय्ये पथि दृष्टादृष्टलाभाढ्ये।
ಬೆಂಗಳೂರಿಂದ japeshwara ಕ್ಷೇತ್ರವನ್ನು ನೋಡ್ಲಿಕ್ಕೆ ಬಂದಿದ್ದೀರಿ ಅಂತ ಗೊತ್ತಾಯ್ತು. ನೋಡಿ, ಇಲ್ಲಿ ಕಾಣ್ತಾ ಇದೆ ಕಾವೇರಿ ನದಿ. ಅದು ಆ ಪಶ್ಚಿಮದಿಂದ ಬಂದು ನೇರವಾಗಿ ಪೂರ್ವಾಭಿಮುಖವಾಗಿ ಬಂದು ಇಲ್ಲಿ ತಿರುಗಿ ಈ japeshwara ಕ್ಷೇತ್ರದ ಬಗ್ಗೆ ಸ್ಕಾಂದ ಪುರಾಣದಲ್ಲಿ ನಾವು ಈ japeshwara ಕ್ಷೇತ್ರ ಈಗ ಎರಡ್ ಸಾವಿರದ ಹತ್ತರಿಂದ ಇಲ್ಲಿ ಜೀರ್ಣೋದ್ಧಾರ ಆಗಿದೆ. ಆಮೇಲೆ ಅದನ್ನು ಉಲ್ಲೇಖವನ್ನೆಲ್ಲ ನೋಡಿದಾಗ ಸ್ಕಾಂದ ಪುರಾಣದಲ್ಲಿ ಅದರ ಬಗ್ಗೆ ಒಂದೆರಡು ಮಾಹಿತಿ ಸಿಕ್ಕಿದೆ. ಅಲ್ಲಿ ಬರ್ತೆ ಕಾವೇರಿ ನದಿ ತೀರಕ್ಕೆ ಬಂದು ಈ ಕಾವೇರಿಯಲ್ಲಿ ಸ್ನಾನ ಮಾಡಿ ಕನಿಷ್ಠ ಒಂದು ಹನ್ನೆರಡು ಸಾವಿರ ಜಪವನ್ನು ಏಕಾಗ್ರಚಿತ್ತವಾಗಿ ಜಪಿಸಿದರೆ ಅವರಿಗೆ ಒಂದು ಆನಂದ ಸಿಗತ್ತೆ ಅನ್ನುವಂಥದ್ದು ಒಂದು ಉಲ್ಲೇಖ ಇದೆ.
ವೇದಾಂತ ಭಾರತಿ ಮನುಷ್ಯನಿಗೆ ಬೇಕಾದ ಇನ್ನೊಂದು ಸ್ವಚ್ಛತೆ ಏನಿದೆ, ಮಾನಸಿಕ ಸ್ವಚ್ಛತೆ, ಅದಕ್ಕಾಗಿ ಸ್ತೋತ್ರ ಅಭಿಯಾನವನ್ನು ಮಾಡ್ತಾ ಇದೆ.
ಇಲ್ಲಿ ಒಂದು ಹಕ್ಕಿಯ ರೂಪಕವನ್ನು ಮಾಡ್ತಾರೆ, ಹಕ್ಕಿಯನ್ನು ಇಟ್ಟುಕೊಂಡು ಒಂದು ರೂಪಕವನ್ನು ಮಾಡ್ತಾರೆ. ಎರಡು ಹಕ್ಕಿಗಳು ಒಂದೇ ಮರದಲ್ಲಿದ್ದರೆ ಹೇಗೆ ನಾವು ಅದನ್ನು ಮನಸ್ಸಿಗೆ ತೊಗೊಳ್ಬಹುದು ಅಂತ ಅಷ್ಟು ಸರಳವಾಗಿ ನಮ್ಗೆ ಅರ್ಥ ಮಾಡಿಕೊಳ್ಳೋದಕ್ಕೆ ಉದಾಹರಣೆ. ಅವು ಎರಡೂ ಕೂಡ ಒಂದೇ ವೃಕ್ಷದಲ್ಲಿರ್ತವೆ. ಆ ಎರಡು ಹಕ್ಕಿಗಳ ವಿಶೇಷ ಏನು ಅಂದರೆ, ಒಂದು ಅಲ್ಲಿ ಇರತಕ್ಕಂಥ ಪಿಪ್ಪಲ, ಅಂದರೆ ಅತ್ಯಂತ ಸ್ವಾದವಾದ ಒಂದು ಹಣ್ಣದು, ಅದರ ರುಚಿಯನ್ನು ಸವಿಸ ಸವಿಯುತ್ತೆ, ಇನ್ನೊಂದು ಸುಮ್ಮನೆ ಇರುತ್ತೆ. ಇಷ್ಟು ಅದರ ಸಾರಾಂಶ. ಆದರೆ ಇದನ್ನು ಹೇಳಿರುವಂತಹದ್ದು ಯಾತಕ್ಕೆ ಆ ಮಂತ್ರ ಅಂದರೆ, ಒಂದೇ ಶರೀರ ಅಂತಂದರೆ ಭಗವತ್ಪಾದ ಶಂಕರ ಭಾಷ್ಯದಲ್ಲಿ ಬಹಳ ಸ್ಪಷ್ಟವಾಗಿ ಬರೀತಾರೆ, ಅದು ಶರೀರವನ್ನು ಹೇಳ್ತಾ ಇರತಕ್ಕಂಥದ್ದು ಉಪನಿಷತ್ತು. ಭಗವದ್ಗೀತೆಯು ಶರೀರವನ್ನು ವೃಕ್ಷಕ್ಕೆ ಹೋಲಿಸಿದ್ದಿದೆ, ಉಪನಿಷತ್ತುಗಳು ಹೇಳ್ತವೆ. ಅದರಂತೆ ಇಲ್ಲಿ ನಾವು ಈಗ ಈ ಉಪನಿಷತ್ತಿನಲ್ಲಿ ಶರೀರ ಅನ್ನೋದೇನಿದೆ ಅದೇ ವೃಕ್ಷ. ಎರಡು ಹಕ್ಕಿಗಳು ಯಾವುದು ಅಂದರೆ, ಒಂದು ಜೀವಾತ್ಮ, ಇನ್ನೊಂದು ಈಶ್ವರ. ಇನ್ನು ಎರಡು ಹಕ್ಕಿಗಳು.
ಶರೀರದಲ್ಲಿದ್ದುಕೊಂಡು ಜೀವಾತ್ಮ ತನ್ನ ಕರ್ಮದ ಫಲವನ್ನು ಸುಖವಾಗಲಿ ದುಃಖವಾಗಲಿ, ಅದನ್ನು ಶುಭ ಆಗಲಿ ಅಶುಭವಾಗಲಿ ಅದನ್ನು ಅನುಭವಿಸ್ತಾನೆ. ಇನ್ನೊಂದು ಹಕ್ಕಿ ಯಾವುದಿದೆ ಈಶ್ವರ, ಅದು ಸುಮ್ಮನೆ ಸಾಕ್ಷಿಯಾಗಿರುತ್ತೆ. ಇದರಲ್ಲಿ ಪ್ರಸಂಗ ಬಂದಿದ್ದು ಸಾಕ್ಷಿಯಾಗಿರುತ್ತೆ, ಅದಕ್ಕೆ ಇದರ ನಿರ್ಲೇಪ ಲೇಪ ಯಾವುದೂ ಇಲ್ಲ, ಅದು ನಿರ್ಲೇಪ. ಇದು ಪರಮಾತ್ಮನ ಸ್ವರೂಪ, ಇದು ಜೀವನ ಸ್ವರೂಪ. ಕರ್ಮಫಲದ ವ್ಯವಸ್ಥೆ ಹೀಗೆ ಅಂತ ಉಪನಿಷತ್ ಬಹಳ ಸ್ಪಷ್ಟವಾಗಿರುತ್ತೆ.
ಸರ್, ಇವಾಗ ತಮ್ಮ ಹೆಸರು, ಯಾಕೆಂದರೆ ಈಗ ಆಗಲೇ ಹೇಳ್ತಿದ್ರಿ, ತಮ್ಮ ಹೆಸರನ್ನು ತಿಳಿಸ್ಕೊಡಿ.
ನನ್ನ ಹೆಸರು ವೆಂಕಟರಮಣ ಭಟ್ ಅಂತ.
ಓಕೆ, ಈಗ ನೀವು ದೇವಸ್ಥಾನದಲ್ಲಿ ಯಾವ ರೀತಿಯ ಒಂದು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀರಿ?
ನಾನು ನಾನು ಬೆಂಗಳೂರಿನಲ್ಲಿ ಒಂದು ಹೈಸ್ಕೂಲ್ನಲ್ಲಿ, ಬಿ ಇ ಎಲ್ ಹೈಸ್ಕೂಲ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಈಗ ನಿವೃತ್ತನಾದ ಮೇಲೆ ನಮ್ಮ ಗುರುಗಳ ಜೊತೆಯಲ್ಲಿ ವಿಶೇಷವಾಗಿ ಅವರ ಸೇವೆಯನ್ನು ಮಾಡ್ಕೊಂಡಿದ್ದೇನೆ.
ಅವರ ಸೇವೆ ಮಾಡ್ತೀವಿ. ಇವಾಗ ಈ ಒಂದು japadakatte ಏನು ಜಪ japeshwara ದೇವಸ್ಥಾನ ಇದೆ, ಈ ಒಂದು ದೇವಸ್ಥಾನದಲ್ಲಿ ನಿಮಗೆ ಗೊತ್ತಿರ್ತಕ್ಕಂಥ ಏನು ವಿಶೇಷತೆ?
ಇಲ್ಲಿ japadakatte ನಾನು ಈಗಾಗಲೇ ಪ್ರಶಾಂತ್ ಅವರು ಹೇಳಿದ್ದಾರೆ. ಇಲ್ಲಿಯ ಜೀರ್ಣೋದ್ಧಾರ ಆದ ಮೇಲೆ ಇಲ್ಲಿ ಬರುವವರ ಸಂಖ್ಯೆ ಜಾಸ್ತಿ ಆಗಿದೆ. ಕಾರಣ ಇಷ್ಟೇ, ಒಂದು ಸುಂದರವಾದಂತಹ ನದಿ ತೀರ. ಒಂದು ಸಾಮಾನ್ಯವಾಗಿ ಶಹರದಲ್ಲಿರ್ತಕ್ಕಂಥವರಿಗೆ ಇಂಥ ನದಿಗಳನ್ನು ನೋಡೇ ಇರೋದಿಲ್ಲ ಅವರು. ಇಲ್ಲಿ ಒಂದು ಸ್ನಾನ ಮಾಡಿ ಪುಣ್ಯ ಗಳಿಸಬೇಕು ಅನ್ನೋದು ಒಂದು, ಮತ್ತು ಇಲ್ಲಿಯ ಪ್ರಕೃತಿ ಅನ್ನೋದು ಬಹಳ ಇಷ್ಟಪಡ್ತಾರೆ. ಈ ದೇವಸ್ಥಾನದ ಸುತ್ತಮುತ್ತಲು ಅಲ್ಲಿ ಅನೇಕ ಗದ್ದೆ ಬಯಲುಗಳು ಹತ್ತಿ ಹಸಿರಾಗಿ ತುಂಬಿಕೊಂಡಿರುತ್ತೆ ಯಾವಾಗಲೂ, ಇಷ್ಟಪಡ್ತಾರೆ. ಮತ್ತು ಇದು ಪ್ರಶಾಂತವಾದ ಸ್ಥಳವಾದ್ದರಿಂದ ಸಾಧನೆ ಮಾಡಲಿಕ್ಕೆ ಹೆಚ್ಚು ಉತ್ತಮವಾದಂತಹ ಜಾಗವಾದ್ದರಿಂದ ಇಲ್ಲಿ ಅನೇಕರು ಸಾಧನೆ ಕೂಡ ಬರ್ತಾರೆ. ಬಂದು ಒಂದು ವಾರಗಟ್ಟಲೆ ಇದ್ದು ಜಪತಪಾದಿಗಳನ್ನು ಮಾಡ್ಕೊಂಡು ಹೋಗೋರು ಕೂಡ ಇದ್ದಾರೆ, ಬರ್ತಾರೆ.
ಅಂತಹ ಸಾಧಕರು ಯಾರಾದರೂ ನಿಮಗೆ ನಿಮ್ಮ ಕಣ್ಮುಂದೆ ಗೊತ್ತಿರೋವಂಥವ್ರು ಇದ್ದಾರಾ?
ಹ್ಞೂ ಇರೋರು ಅಂತಂದ್ರೆ ಈಗ ಅವ್ರವ್ರು ಹೋಗಿ ಅವ್ರವ್ರ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ. ಬಿಟ್ಟರೆ ಈಗಾಗಲೇ ಹತ್ತು ವರ್ಷ ಸಾಧನೆ ಮಾಡಬೇಕು ಅಂದರೆ ಕೇವಲ ಒಂದೆರಡು ವರ್ಷದಲ್ಲಿ ಆಗೋದಿಲ್ಲ, ಅದು ನಿರಂತರ ಪ್ರಕ್ರಿಯೆ.
ಅಲ್ಲ, ಸರಿ, ಹೌದು.
ಇನ್ನು ಒಬ್ಬರು ಇಲ್ಲಿ ನಾವು ಕೇಳಿದ ಹಾಗೆ ಇಲ್ಲಿ ಹತ್ತಿರದಲ್ಲಿ ಒಬ್ಬರು ಮಂಜು ಅಂತ, ಅವರು ವಿಶೇಷವಾಗಿ ಇಲ್ಲಿ ಬರ್ತಾರೆ.
ಹ್ಞೂ
ಅವರು ಯೋಗದಲ್ಲಿ ವಿಶೇಷವಾಗಿ ಸಾಧನೆಯನ್ನು ಮಾಡಿದಂಥವರು. ಅವರು ಯೋಗ ಸಾಧನೆಯನ್ನು ಮಾಡಲಿಕ್ಕೆ ಹೆಚ್ಚಾಗಿ ಜಪದಕಟ್ಟೆಯನ್ನೇ ಆರಿಸ್ಕೊಂಡಿದ್ದಾರೆ. ಕಾರಣ ಇಷ್ಟೇ, ಅವರು ಈ ಕಾವೇರಿ ನದಿಯಲ್ಲಿ ತಲೆ ಕೆಳಗಾಗಿ ನಿಂತು ಸುಮಾರು ಎರಡೂವರೆ ನಿಮಿಷಗಳವರೆಗೆ ಉಸಿರನ್ನು ಕಟ್ಟಿ ನಿಂತು ಯೋಗ ಮಾಡಿದ್ದನ್ನು ನಾವು ಕಣ್ಣಾರೆ ನೋಡಿದ್ದೀವಿ.
ಹ್ಞೂ ಎಲ್ಲಿ ಇಲ್ಲಿ ಇಲ್ಲಿ ಇದೇ ನದಿಯಲ್ಲಿ ಇವಾಗಲೂ ಬರ್ತಾರ ಅವರು ಇವಾಗ?
ಇದೇ ನದಿಯಲ್ಲಿ ನದಿಯಲ್ಲಿ ನಿಂತು ಎರಡು ಬರ್ತಾರೆ ಬರ್ತಾ ಇರ್ತಾರೆ. ಈಗ ಬಹುಶಃ ಇನ್ನೊಂದು ವಾರದಲ್ಲಿ ಬರ್ತಾರೆ ಅವ್ರು. ಇಲ್ಲಿ ಗುರುಗಳು ಬಂದಿದ್ದಾರೆ ಅಂತ ಗೊತ್ತಾದರೆ ಒಂದ್ಸರಿ ಬಂದು ದರ್ಶನ ಮಾಡಿ ಆಶೀರ್ವಾದ ತಗೊಂಡು ಹೋಗ್ತಾರೆ.
ಹ್ಞೂ
ಇದೇ ನದಿಯಲ್ಲಿ ನಿಂತು ನೀರು ತಲೆಯನ್ನು ಕೆಳಗೆ ಮಾಡಿ ಕಾಲ ಮೇಲೆ ಮಾಡಿ ನಿಂತು ವಿಡಿಯೋಗಳು ಇದೆ ಅವ್ರದ್ದೆಲ್ಲ.
ಓಕೆ, ತಲೆಯನ್ನು ಕೆಳಗೆ ನೀರು ಒಳಗಡೆ ಮಾಡಿ ಕಾಲು ಮೇಲೆ ಮಾಡಿ.
ಹಾಂ, ಚೆನ್ನಾಗಿ
ಓಕೆ, ಹಾಗೆ ಈ ಥರದ ಸಾಧಕರು ಇಲ್ಲಿ ಬಹಳಷ್ಟು ಜನ ಬಂದು ಹೋಗಿ ಅವರವರ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡ್ತಿರೋವಂಥವ್ರು ಇದ್ದಾರೆ.
ಮಾಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದು ಅದರಿಂದ ಪ್ರೇರಣೆಯನ್ನು ಪಡೆದು ಮನೆಯಲ್ಲೇ ಹೋಗಿ ಅದನ್ನು ದಿನಾಲು ಅದನ್ನು ಮಾಡೋರು ಕೂಡ ಅನೇಕರಿದ್ದಾರೆ.
ಆಮೇಲೆ ಪ್ರಶಾಂತ್ ಸರ್ ಹೇಳಬೇಕಿತ್ತು, ಅವರು ಕಾರಣಾಂತರಗಳಿಂದ ಹೊರಟೋದ್ರ ಕೆಲಸ ಇದೆ ಅಂತ. ಯಾವುದೋ ಒಂದು ಕಡೆ ಉಲ್ಲೇಖ ಇದೆ, ಕಾವೇರಿ ನದಿಯ ತೀರದಲ್ಲಿ japeshwara ಅನ್ನೋದು ಇರಬೇಕಾಗಿತ್ತು ಅಂತ. ಅದು ಅಂದರೆ ಈ ಏನೋ ದಕ್ಷಿಣಾಭಿಮುಖವಾಗಿ ಎಲ್ಲಿ ತಿರುಗುತ್ತೋ ಅಲ್ಲಿ ಇರಬೇಕು ಅಂತ ಹೇಳಿಬಿಟ್ಟು, ಅದು ಯಾವುದೋ ಒಂದರಲ್ಲಿ ಉಲ್ಲೇಖ ಇದೆ ಅಂತ ಹೇಳ್ಬಿಟ್ಟು, ಅದು ಯಾವುದು ಅಂತ ಹೇಳ್ಬಿಟ್ಟು ಅದು ಪುರಾಣದ ಹೆಸರು ಗೊತ್ತಿಲ್ಲ, ಇದೆ ಅಂತ ಹೇಳ್ಬಿಟ್ಟು ಓದಿರುವಂಥದ್ದು ಅವ್ರು ಹೇಳಿದರು ನಮಗೆ.
ಆ ಆ ಪುರಾಣದ ಹೆಸರು ನನಗೆ ನೆನಪಿಗೆ ಬರ್ತಾ ಇಲ್ಲ, ಇದೆ ಅಂತ ಹೇಳಿ ನಾನು ಕೇಳಿದ್ದೀನಿ. ಹೌದು, ಇದೆ ಇದೆ ಆ ಪುರಾಣದಲ್ಲಿ ಉಲ್ಲೇಖ ಇದೆಯಂತೆ.
ಅದಾದ ಮೇಲೆ ಹುಡುಕ್ಲಿಕ್ಕೆ ಶುರು ಮಾಡಿದ್ದು ಇದನ್ನ, ಇದಕ್ಕೆ ಜಪ.
ಹೌದು ಹೌದು, ಅದು ಅವರು ಆಮೇಲೆ ಬಂದವ್ರಿಗೆ ಏನು ಪ್ರೇರಣೆ ಗೊತ್ತಿಲ್ಲ. ಇಲ್ಲಿ ಅನೇಕರು ಜನ ಬರ್ತಾರೆ ಹೋಗ್ತಾರೆ, ಅದರಿಂದ ಗೋದಾನ ಮಾಡ್ತಾರೆ. ಅನೇಕರು ಬಂದವರು ಇಲ್ಲಿ ಗೋ, ಇವತ್ತು ಕೂಡ ಒಂದು ಗೋದಾನ ಇತ್ತು.
ಈಗ ಅದು ಅಷ್ಟು ಗೋಗ ಅದು ಯಾವುದು ಒಂದು ಯಾರೋ ತಗೊಂಡು ಬಂದಲ್ಲೆಲ್ಲೋ ಕಟ್ಟಿದ್ರಲ್ಲ, ಅದ ಹಿಂದೆ ಕಟ್ಟಿದ್ರು.
ಹೌದು, ಅದನ್ನು ಗೋದಾನ ಮಾಡಿದ್ರು ಇವತ್ತು ಒಬ್ಬರು ಬಂದು. ಹೌದು, ಗೋದಾನ ಮಾಡಿದರು.
ಹಾ
ಗೋದಾನ ಮಾಡೋರು ಇರ್ತಾರೆ ಇಲ್ಲಿ ಬಂದು ಈ ಕ್ಷೇತ್ರದಲ್ಲಿ ಒಂದು ಗೋವನ್ನು ಅವ್ರ ಹೆಸರಿನಲ್ಲಿ ದಾನ ಮಾಡಿ ಹೋಗ್ತಾರೆ. ಅದು ಅನೇಕ ಜನರು ದಿನಾಲೂ ಅಭಿಷೇಕಕ್ಕೂ ಹಾಲು ಸಿಗತ್ತೆ, ಜನರಿಗೂ ಅನುಕೂಲ ಆಗುತ್ತೆ.
ಹ್ಮ್
ಈ ಹಿನ್ನೆಲೆಯಲ್ಲಿ ಗೋದಾನವನ್ನು ಮಾಡೋರು ಕೂಡ ಇದ್ದಾರೆ, ಅನೇಕರು ಗೋದಾನ ಮಾಡ್ತಾರೆ.
ಇನ್ನ ಈ ಒಂದು ದೇವಸ್ಥಾನದಲ್ಲಿ ಇನ್ನು ಬೇರೆ ವಿಶೇಷತೆ ಅಂದ್ರೆ ಏನಿದೆ ಸರ್?
ಯಾವ ವಿಷಯದ ಬಗ್ಗೆ ಕೇಳ್ತಾ ಇದ್ದೀರಾ?
ಈಗ ಗಣೇಶನ ಇದಿದೆ ಅಂದ್ರೆ ಈಗ ಅದನ್ನ ಹೇಳಿದ್ರೆ ಅದು ಇದೆ, ಅಲ್ಲಿ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗೋಣ.
ಅದು ಈ ಒಂದು ಇಲ್ಲಿ ಮೊದಲು ಅವರು ಹೇಳ್ತಾರೆ, ನಾನು ಅದನ್ನು ಉಲ್ಲೇಖ ನಾನು ನೋಡಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಅವರ ಹಿರಿಯರು ಹಳಬರು ಹೇಳ್ತಾ ಇದ್ದದನ್ನು ಕೇಳಿದ್ದೀನಿ. ಗಣೇಶನ ವಿಗ್ರಹ ಇತ್ತು, ಅದನ್ನೆಲ್ಲ ಕಳೆದು ಬಿಟ್ಟರು, ಮತ್ತೆ ಮತ್ತೆ ತಂದಿಟ್ರು, ಅದನ್ನು ಮತ್ತೊಂದು ಸರಿ ಕಳುವಾಗೋಯ್ತು.
ಹ್ಮ್
ಆಮೇಲೆ ಅದನ್ನು ಒಂದು ಸ್ತಂಭ ಕೌ ಕಲ್ಲಿನಲ್ಲಿ ಕೆತ್ತಿದ್ದಾರೆ. ನೀವೀಗ ನೋಡ್ಬೋದು, ಕಲ್ಲಿನಲ್ಲಿ ಕೆತ್ತಿದ್ದಾರೆ.
ಹ್ಮ್
ಆ ಸ್ತಂಭ ಗಣಪತಿ ಅಂತಲೇ ಹೆಸರು. ಆ ಸ್ತಂಭ ಗಣಪತಿ ಇದೆ ಅಲ್ಲಿ.
ಸ್ತಂಭ ಗಣಪತಿ.
ಅದನ್ನು ಈಗ ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ, ಸ್ತಂಭ ಗಣಪತಿ ಅಂತ.
ಓಕೆ, ಈಗ ಸರ್ ಹೇಳ್ತಿದ್ದಾರೆ ಸ್ತಂಭ ಗಣಪತಿ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು. ಆ ಸ್ತಂಭ ಗಣಪತಿಯನ್ನ ನೋಡೋದಕ್ಕೆ ಗೆಳೆಯರೆ ಈಗ ನಾವು ಒಳಗೆ ಹೋಗೋಣ. ಸ್ತಂಭ ಗಣಪತಿಯನ್ನ ನಾವು ನಿಮಗೆ ತೋರಿಸ್ತೀವಿ.
ಈಗ ಏನು ನೋಡಿದ್ದೀರಿ, ಈ ತರಹದ ಜಾಗಗಳು ನಿಮ್ಮ ಸುತ್ತಲೂ ಇದ್ದರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಜಾಗವನ್ನು ಇಡೀ ಪ್ರಪಂಚಕ್ಕೆ ತೋರಿಸುವಂಥ ಕೆಲಸವನ್ನ ನಮ್ಮ ಚಾನಲ್ ಮಾಡುತ್ತೆ ಅಂತ ಹೇಳ್ತೇವೆ.